ಮಾಜಿ ಶಾಸಕರ ಧೋರಣೆಗೆ ಬೇಸತ್ತು ಕಾರ್ಗಲ್ ಮತ್ತು ಹೊಸನಗರ ಪಟ್ಟಣ ಪಂಚಾಯಿತಿಯ ಬಿಜೆಪಿಯ ಸದಸ್ಯರು ನಮ್ಮನ್ನ ಬೆಂಬಲಿಸಿದ್ದಾರೆ ಎಂದು ಗೋಪಾಲಕೃಷ್ಣ ಬೇಳೂರವರು ತಿಳಿಸಿದರು. ಆನಂದಪುರದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿ,
ಇದೆಲ್ಲ ಅವರು ಇದು ಮಾಡಿಕೊಂಡು ನನ್ನ ಪರವಾಗಿ ನಮ್ಗೆ ಬಂದರು. ಹೊಸನಗರದಲ್ಲೂ ಹಾಗೆ ಆಯಿತು. ಹೊಸನಗರದಲ್ಲಿ ನಮ್ಗೆ 4 ಸೀಟ್ ಇತ್ತು. ಇವತ್ತು ಬಿಜೆಪಿಯ ಕೆಲವು ಸದಸ್ಯರುಗಳು ಮತ್ತು ಬೇರೆಯವರೆಲ್ಲ ನಮಗೆ ಸಪೋರ್ಟ್ ಮಾಡಿದರು. ಹಾಗಾಗಿ ಅಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿದ್ದೀನಿ. ಹಾಗಾಗಿ ಮತ್ತು ಕಾರ್ಗಲ್ಲು ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿದ್ದೀನಿ. ನಾವು ಈಗ ಏನೇನು ಕೈ ಹಾಕಿದ್ದೀವಿ ಅಷ್ಟು ನಮ್ಗೆ ಸಕ್ಸಸ್ ಆಗಿದೆ. ಇನ್ನು ಸಾಗರ ಒಂದು ಉಳಿದಿದೆ, ಅದೊಂದು ಮುಂದೆ ಕೈ ಹಾಕ್ತೀನಿ, ಅದಕ್ಕೂ ಬಿಡೋದಿಲ್ಲ.
ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರುವ ನಿರೀಕ್ಷೆ ಇದೆ. ತಾವು ಬಾರೋ ತಯಾರಿ ಹೇಗಿದೆ ಸರ್?
ಬರಲಿ, ಅವಕ್ಕೆಲ್ಲ ತಯಾರಿ ಮಾಡುವಂಥದ್ದು ಏನಿಲ್ಲ. ಅವೆಲ್ಲ ಮುಂದೆ ಕ್ಯಾಂಡಿಡೇಟ್ಗಳು ಎಲ್ಲಿದೆ, ಕೆಟಗರಿ ಏನಿದೆ ಎಲ್ಲ ನೋಡ್ಕೊಳ್ತೀವಿ. ಕೆಟಗರಿ ಪ್ರಕಾರವಾಗಿ ಕ್ಯಾಂಡಿಡೇಟ್ಗಳನ್ನು ಆಯ್ಕೆ ಮಾಡುವಂಥ ಇದು ಮಾಡ್ತೀವಿ. ಮುಂದೆ ಅದು ಹೋರಾಟ ಇದೆ, ಅದನ್ನು ಮಾಡ್ತೀವಿ.
ಬೇಳೂರು ಬಗ್ಗೆ ಏನು ಮಾಹಿತಿ ಬರ್ತಾ ಇದೆ ಹೇಳಿದರೆ ಸಾರ್ವಜನಿಕವಾಗಿ, ಮತ್ತೆ ಮರಳಿ ಏನೋ ಬೇರೆ ಬೇರೆ ಪಕ್ಷಗಳಿಗೆ ತೆರಳುವಂಥ ಸುದ್ದಿಗಳನ್ನು ಹರಡ್ತಾ ಇರೋ.
ನನಗೆ ಯಾರು ಹೇಳಿ, ಯಾರ ತಲೆಗೆಟ್ಟರು ಹೇಳಿರ್ಬೇಕಷ್ಟೇ. ಅವ್ರು ಯಾರು, ನಾ ಯಾವ ಪಕ್ಷಕ್ಕೂ ಹೋಗಬಲ್ಲ, ಯಾವ ಪಕ್ಷಕ್ಕೆ ಇದು ಮಾಡುವಲ್ಲ. ನನಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದೆ, ಕಾಂಗ್ರೆಸ್ಸಲ್ಲಿ ನಾನು ಇದ್ದೀನಿ, ಕಾಂಗ್ರೆಸ್ MLA ಆಗಿದ್ದೀನಿ, ನಮ್ಮ ಸರ್ಕಾರ ಇದೆ, ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ. ಅದರಿಂದ ನಮ್ಮ ಪಕ್ಷ ಮುಖ್ಯ ಐತೆ. ಪಕ್ಷದ ಏನಾಗಬೇಕು ಅದೆಲ್ಲವೂ ನಾನು ಮಾಡಿದ್ದೀನಿ. ಈಗ DCC ಬ್ಯಾಂಕಿಂದ ಹಿಡಿದು, ಶ್ರೀಮೂಲಿಂದ ಹಿಡಿದು, ಕಾರ್ಗಲ್ಲಿಂದ ಹಿಡಿದು, ಹೊಸನಗರದಿಂದ ಹಿಡಿದು ಅಷ್ಟು ಕೈ ತಗೊಂಡಿದ್ದೀವಿ ಅಂತ ಹೇಳಿದ್ರೆ ನನಗೆ ಕೊಟ್ಟಿದ್ದ ಪಕ್ಷದ ಜವಾಬ್ದಾರಿ ಅಷ್ಟೇ. ನಮ್ಮ ಬೇರೆ ನಾನು ಇದು ಮಾಡೋಕ್ಕೆ ಹೋಗೋದಿಲ್ಲ. ಹಾಗಾಗಿ ಪ್ರತಿಯೊಂದು ಹಂತದಲ್ಲೂ ಸಹ ಪಕ್ಷದ ಪರ ಕೆಲಸ ಮಾಡಿದ್ದೀನಿ ನಾನು. ಇಲ್ಲಿ ಯಾವುದೇ ಇದಿಲ್ಲ, ಬೇಳೂರು ಯಾವುದೇ ಇದಕ್ಕೆ ಹೋಗುವಂಥ ಪ್ರಶ್ನೆ ಇಲ್ಲ, ಯಾವುದೇ ಎಲ್ಲೂ ಹೋಗೋನೂ ಇಲ್ಲ. ನನ್ನ ಸರ್ಕಾರ ಇದೆ, ನಾನಿದ್ದೀನಿ, ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ. ಅವ್ರ ನೇತೃತ್ವದಲ್ಲಿ ಇಡೀ ಹೊಸನಗರ ಸಾಗರ ಅಭಿವೃದ್ಧಿ ಮಾಡೋದೇ ನಮ್ಮ ಚಿಂತೆ ಆಗಿದೆ.
ಶಿವಮೊಗ್ಗ ಜಿಲ್ಲೆಯಲ್ಲಿ ಸಂಘ ಸಂಸ್ಥೆಗಳ ಚುನಾವಣೆಗಳನ್ನು ನೋಡ್ತಾ ಇದ್ದೇವೆ.
ಹೌದು,
ಇತ್ತೀಚೆಗೆ ಎಲ್ಲ ಸಂಘ ಸಂಸ್ಥೆಗಳ ಚುನಾವಣೆಯಲ್ಲಿ ಬಹುತೇಕವಾಗಿ ಕಾಂಗ್ರೆಸ್ ತೆಕ್ಕೆಗೆ ಬಂದಿರುವಂಥದ್ದು, ಜೊತೆಯಲ್ಲಿ
DCC ಶ್ರೀಮೂಲು. ಇಲ್ಲ, ಈ ಸರಿ ನಾವು ಮಂಜುನಾಥ್ ಗೌಡರು ನೇತೃತ್ವದಲ್ಲಿ ನಾನು ಸಹ ಸಹಕಾರ ಕ್ಷೇತ್ರದಲ್ಲಿ ಈ ಸರಿ ಪ್ರಥಮ ಬಾರಿಗೆ ನಿರ್ದೇಶಕರಾಗಿ ಜಿಲ್ಲೆಗೆ ಪಾದಾರ್ಪಣೆ ಮಾಡಿದ ನಂತರ ನಾವೊಂದು ಚಾಲೆಂಜ್ ಮಾಡಿದ್ವಿ. ಈ ಸರಿ ಏನಾರು ಮಾಡಬೇಕು, ನಮ್ಮ ಸರ್ಕಾರ ಇದೆ, ನಾವು ಇದ್ದೀವಿ, ಏನಾರು ಮಾಡಿ ಅಧಿಕಾರ ಹಿಡಿಬೇಕಂದಾಗ DCC ಬ್ಯಾಂಕಿಗೆ ಕೈ ಹಾಕಿದಾಗ ಯಶಸ್ವಿ ಆಯಿತು. ಅನಂತರ ಶ್ರೀಮೂಲಿಗೂ 3 ಜಿಲ್ಲೆಗಳು ಬರ್ತದೆ. ಆ 3 ಜಿಲ್ಲೆ ಇದ್ದರೂ ಸಹ ಮಂಜುನಾಥ್ ಗೌಡರು ನಮ್ಮ ಸಾರಥ್ಯದಲ್ಲಿ ನಾವೇ ತೀರ್ಮಾನ ಮಾಡಿ, ಅವ್ರು BJP 5-6 candidate, 5-6 ಅಭ್ಯರ್ಥಿಗಳಿದ್ದರು ಸಹ, 5-6 ಜನ ಗೆದ್ದರೂ ಸಹ ನಾವು ಅವಿರೋಧವಾಗಿ ಆಯ್ಕೆ ಮಾಡಿ ದಾಖಲೆ ಮಾಡಿದ್ವಿ. ಅಂದರೆ ನಾವು ಯಾವತ್ತೂ ಹಿಂಬಾಗಿಲಿಂದ ಹೋದು ಅವ್ರನ್ನ ಯಾರನ್ನೂ ಇದು ಮಾಡಿದವರಲ್ಲ. ಅವರಾಗೆ ನಮ್ಗೆ ಸಪೋರ್ಟ್ ಕೊಟ್ಟು ನಮ್ಮ ಜೊತೆಗೆ ಬಂದು ಇರ್ರಿ ಸರ್ ನಾವು ಮಾಡೋಣ ಅಂತೇಳಿ ಒಪ್ಪಿಗೆ ಕೊಟ್ಟು ಬಂದಿದ್ದಾರೆ. ಆದರೆ ಹಿಂದೆ ಏನು ಮಾಡಿದರು ಅಂದರೆ, ಇದೇ ರಾಘವೇಂದ್ರ ಇವರೆಲ್ಲ ಟೀಮ್ಗಳು ನಮ್ಮ ನಿರ್ದೇಶಕರನ್ನೆಲ್ಲ ವಜಾ ಮಾಡೋದು, ಅಧಿಕಾರ ಹಿಡಿದಾರೆ ಬಿಟ್ರೆ ಇವರು ವಾಮ ಮಾರ್ಗದಲ್ಲಿ ಅಧಿಕಾರ ಹಿಡ್ಕೊಳ್ತಾ ಬಂದರು. ಆದರೆ ನಾವು ಯಾವತ್ತೂ ವಾಮ ಮಾರ್ಗದಲ್ಲಿ ಹೋಗಿಲ್ಲ. ಕರೆಕ್ಟಾಗಿ ಏನು ಇವತ್ತು ಎಲೆಕ್ಷನ್ ಏನು ಮಾಡಿದ್ರು ಅದೆಲ್ಲವನ್ನು ಕರೆಕ್ಟಾಗಿ ನಾವು ಮಾಡಿದ್ವಿ. ಹಾಗಾಗಿ ನಮ್ಮ ಇವತ್ತು ನಮಗೆ ಅಲ್ಲಿ ಗೆಲುವು ಸಿಕ್ಕಿದೆ, ನಮ್ಮ ಪರವಾಗಿ ಬಂದಿದ್ದಾರೆ, ನಮ್ಮ ಪರವಾಗಿ ನಿಂತ್ಕೊಂಡಿದ್ದಾರೆ ಅಂದಾಗ ಖುಷಿ ಆಗುತ್ತೆ ನಮ್ಗೆ ಭಾಳ. ಯಾಕಂದ್ರೆ ಶ್ರೀಮೂಲು ನನ್ನ ಕ್ಷೇತ್ರದಲ್ಲೇ ಆಗಬೇಕು ಅಂತ ಇತ್ತು. ನಾನು ವಿದ್ಯಾಧಾರಿ ಕೊಡಿಸಿದ್ನಲ್ಲ, ನಮ್ಮ ಸಾಗರ ಹೊಸನಗರ ಕ್ಷೇತ್ರಕ್ಕೆ ಆಗಬೇಕಂತ ಇತ್ತು. ನಾನು ಮಾಡಿದ್ದೀವಿ, ನಾನು ಮಂಜಾಪುರ ಸೇರಿ ಮಾಡಿದ್ದೀವಿ. ಖಂಡಿತ ನಮಗೆಲ್ಲರೂ ಸಪೋರ್ಟ್ ಕೊಟ್ಟಿದ್ದಾರೆ, ಖುಷಿ ಆಗುತ್ತೆ.
ಸರ್, ಪಟ್ಟಣ ಪಂಚಾಯತ್ಗಳಲ್ಲಿ?
ಪಟ್ಟಣ ಪಂಚಾಯತಿ ಕಾರ್ಗಲ್ ಮತ್ತು ನಮ್ಮ ಹೊಸನಗರದಲ್ಲಿ ಇವತ್ತು ಮಾಡ್ಕೊಂಡು ಇಲ್ಲಿ ಬಂದಿದ್ದೀನಿ. ಅಲ್ಲೂ ಸಹ ಕಾರ್ಗಲ್ ಒಂದೇ ಒಂದು ಸೀಟ್ ಇತ್ತು ನಮ್ಮದು. ಆದರೂ ಸಹ ಆ ಭಾಗದ ನನ್ನ ಸದಸ್ಯರುಗಳು, ಗೌರವಿತ ಸದಸ್ಯರುಗಳು, ಇಲ್ಲ ಸರ್, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ನಿಮ್ಮ ಜೊತೆಗೆ ಬರ್ತೀವಿ, ನಿಮ್ಮ ಸಹಕಾರ ಇದ್ರೆ ನಾವು ಬರ್ತೀವಿ, ಇಲ್ಲಿ ಭಾಳ ಧೋರಣೆ ಜಾಸ್ತಿ ಆಗಿದೆ, ಹಿಂದೆ ಇದ್ದಂತೆ ಮಾಜಿ MLA ಅವರು ಭಾರಿ ಇದು ಮಾಡ್ತಿದ್ರು, ನಮಗೆ ಆಡಳಿತ ಮಾಡೋಕ್ಕೆ ಕೊಟ್ಟಿಲ್ಲ, ಏನೂ ಮಾಡೋಕ್ಕೆ ಕೊಟ್ಟಿಲ್ಲ, ಭಾರಿ ನಮ್ಮ ವಿರೋಧ, ನಮ್ಮ ಇದಾಗಿ ತೊಂದರೆ ಕೊಟ್ಟಿದ್ರು. ಅದರಿಂದ ನಾವು ಬೇಸತ್ತಿದ್ದೀವಿ, ಈಗ ನಿಮ್ಮ ಜೊತೆಗೆ ಬರ್ತೀವಿ.
ಪತ್ರಿಕಾ ಹೇಳಿಕೆಯ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಅನಿತಾ ಕುಮಾರಿ, ಬಗರುಕುಂ ಸಮಿತಿ ಸದಸ್ಯರಾದ ರವಿಕುಮಾರ್ ಡಿಎನ್ ಹಾಗೂ ಗೌತಂಪುರ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಮಂಜುನಾಥ್ ದಾಸನ್, ಪ್ರಮುಖರಾದ ಉಮೇಶ್ ಎನ್, ರಹಮತುಲ್ಲಾ, ಮಂಜುನಾಥ್ ದಾಸ್ಕೊಪ್ಪ, ಮೋಹನ್ ಕುಮಾರ್ ಹಾಗೂ ಪಕ್ಷದ ಇನ್ನಿತರ ಕಾರ್ಯಕರ್ತರು ಉಪಸ್ಥಿತರಿದ್ದರು.